ಹರಹರ ಮಹಾದೇವ ಧಾರಾವಾಹಿಯ ಶಿವನ ಪಾತ್ರದ ಮೂಲಕ ಭಾರೀ ಜನಪ್ರಿಯತೆ ಗಳಿಸಿದ್ದ ವಿನಯ್ ಗೌಡ ಅನಂತರ ಮಾಡಿದ ಯಾವ ಪಾತ್ರಗಳು ಕೂಡ ಅಷ್ಟಾಗಿ ಹೆಸರು ತಂದುಕೊಟ್ಟಿರಲಿಲ್ಲ. ಆದರೆ ಕನ್ನಡದ ಬಿಗ್ ಬಾಸ್ ಮೂಲಕ ಮತ್ತೆ ಮುನ್ನೆಲೆಗೆ ಬಂದ ವಿನಯ್ ಗೌಡರವರು ಶೋನಲ್ಲಿ ಬಿಗ್ ಬಾಸ್ ಆನೆ ಅಂತ ಕರೆಸಿಕೊಂಡರು. ಇಂತಹ ವಿನಯ್ ಗೌಡ ಈಗ ಕನ್ನಡ ಚಿತ್ರರಂಗದ ಮರಿ ಟೈಗರ್ ವಿನೋದ್ ಪ್ರಭಾಕರ್ ಅಭಿನಯದ ಬಹುನಿರೀಕ್ಷಿತ ಚಿತ್ರ ಬಲರಾಮನ ದಿನಗಳು ಚಿತ್ರದಲ್ಲಿ ಮಿಂಚಲು ರೆಡಿಯಾಗಿದ್ದಾರೆ. ಚಿತ್ರಕ್ಕೆ kmchaithanya ನಿರ್ದೇಶನ ಮಾಡುತ್ತಿದ್ದು, ಆ ದಿನಗಳು ರೀತಿಯ ಕಲ್ಟ್ ಕ್ಲಾಸಿಕ್ ಸಿನಿಮಾವನ್ನು ನೀಡಿದ್ದ kmchaithanya ಇದೀಗ ವಿನೋದ್ ಪ್ರಭಾಕರ್ ಜೊತೆ ಬಲರಾಮನ ದಿನಗಳು ಚಿತ್ರವನ್ನು ಮಾಡುತ್ತಿದ್ದಾರೆ. ಚಿತ್ರತಂಡ ವಿನಯ್ ಗೌಡ ಅವರನ್ನ ಆನೆ ಬಂತೊಂದು ಆನೆ ಅಂತ ಹೇಳಿ ಸಿನಿಮಾಕ್ಕೆ ಬರಮಾಡಿಕೊಂಡಿದ್ದಾರೆ. ವಿನೋದ್ ಪ್ರಭಾಕರ್ ಎದುರು ಸರಿಸಮಾನವಾದ ಪಾತ್ರದಲ್ಲಿ ಮಿಂಚಲಿದ್ದಾರೆ. ಈ ಕುರಿತು ತಮ್ಮ ಖುಷಿಯನ್ನು ಹಂಚಿಕೊಂಡಿರುವ ವಿನಯ್ ಗೌಡ, ಬಲರಾಮನ ದಿನಗಳು ಚಿತ್ರದ ನಿರ್ಮಾಪಕರು ಶ್ರೇಯಸ್ ನನ್ನನ್ನು ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನೋಡಿದ್ದರು. ಆಗ ಕತ್ತಿ ಎನ್ನುವ ಪಾತ್ರಕ್ಕೆ ನಾನೇ ಸೂಕ್ತ ಎಂದು ನಿರ್ದೇಶಕ kmchaithanyರವರಿಗೆ ರೆಫರ್ ಮಾಡಿದರು. ನಿರ್ದೇಶಕರು ಕೂಡ ನನ್ನನ್ನು ಒಪ್ಪಿಕೊಂಡರು. ಅಲ್ಲಿಂದ ಬಲರಾಮ ದಿನಗಳು ಪ್ರಯಾಣ ಆರಂಭವಾಯಿತು ಎಂದು ಹೇಳಿದ್ದಾರೆ. ನನಗೆ ಮೊದಲಿನಿಂದಲೂ ವಿಲನ್ ಪಾತ್ರಗಳತ್ತ ಹೆಚ್ಚು ಒಲವಿತ್ತು. ರಘುವರನ್, ವಜ್ರಮುನಿಯಂತ ಘಟಾನುಘಟಿ ವಿಲನ್ಗಳು ನನಗೆ ಪ್ರೇರಣೆ. ನಾಯಕ ಆದರೆ ಅಲ್ಲಿ ಚೌಕಟ್ಟು ಇರುತ್ತೆ. ಒಳ್ಳೆಯ ಮಗ, ಒಳ್ಳೆಯ ಗಂಡ, ಒಳ್ಳೆಯ ಬಾಯ್ ಫ್ರೆಂಡ್ ಎಂಬ ಆಲೋಚನೆ ಇರುತ್ತೆ. ಆದರೆ ವಿಲನ್ ಪಾತ್ರಗಳಿಗೆ ಯಾವ ಇತಿಮಿತಿ ಇರುವುದಿಲ್ಲ. ಹೀಗಾಗಿ ಖಳನಾಯಕನ ಪಾತ್ರ ನನಗೆ ಅಚ್ಚುಮೆಚ್ಚು ಎಂದಿದ್ದಾರೆ. ಸದ್ಯ ವಿನಯ್ ಗೌಡ ಅವರ ಲುಕ್ ರಿವೀಲ್ ಆಗಿದ್ದು ಖಡಕ್ ವಿಲನ್ ಆಗಿ ಕಾಣಿಸಿಕೊಳ್ಳುತ್ತಿದ್ದಾರೆ. ಜೊತೆಗೆ ಚಿತ್ರದಲ್ಲಿ ಆಶೀಶ್ ವಿದ್ಯಾರ್ಥಿ ಮತ್ತು ಅತುಲ್ ಕುಲಕರ್ಣಿ ಕೂಡ ಸಾಥ್ ನೀಡಿದ್ದಾರೆ. ಸದ್ಯ 50% ಚಿತ್ರೀಕರಣ ಮುಗಿಸಿರುವ ಚಿತ್ರತಂಡ ನಂತರ ಸಾಹಸ ಸನ್ನಿವೇಶಗಳ ಚಿತ್ರೀಕರಣವನ್ನು ಮಾಡಲಿದೆ. ಅದು ಮುಗಿದರೆ ಬಹುತೇಕ ಚಿತ್ರದ ಚಿತ್ರೀಕರಣ ಮುಕ್ತಾಯವಾಗಲಿದೆ.